Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಮತ್ತು ಇವತ್ತು ಸ್ಲೀವ್ ಡಿಸೈನ್ ಮಾಡೋದು ತೋರಿಸೋಣ ಅಂತ ತೊಗೊಂಬಂದಿದ್ದೀನಿ, ಒಂದು ಎಲಿಫೆಂಟ್ ಡಿಸೈನು. ಆದರೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಬನ್ನಿ ಹಾಗಿದ್ರೆ ನೋಡೋಣ. ಈಗ ನಾನು ಎಲಿಫೆಂಟ್ ಡಿಸೈನ್ನ ನಾನು ಏನು ಮಾಡಿದ್ದೀನಿ, ಡ್ರಾಯಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಬಟ್ಟೆ ಮೇಲೆ, ಅಂದರೆ ಬ್ಲೌಸ್ ಪೀಸ್ ಮೇಲೆ. ಆ ಬಾರ್ಡರ್ ಮೇಲೆ ಇರಲಿ ಅಂತ ಹೇಳಿದರು ಅವರು, ಹಾಗಾಗಿ ನಾನು ಬಾರ್ಡರ್ ಮೇಲೇ ಮಾಡ್ತಾಯಿದ್ದೀನಿ. ಪ್ಲೈನ್ ಪೀಸ್ ಮೇಲೆ ಮಾಡಿದ್ರೆ ಇನ್ನೂ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಅದು. ನೋಡಿ, ಈಗ ನಾನು ಸುತ್ತ ಸುಮ್ಮನೆ ಔಟ್ಲೈನ್ ಥರ ಸುಮ್ಮನೆ ಒಂದೇ ಒಂದು ಲೈನ್ ಸ್ಟಿಚ್ ಹಾಕ್ಕೊಂಡಿದ್ದೀನಿ, ಸಿಂಪಲಾಗಿ ಒಂದು ಲೈನ್ ಸ್ಟಿಚ್ಚು. ಈಗ ಅದಕ್ಕೆ ನಾನು ಸ್ಯಾಟಿನ್ ಸ್ಟಿಚ್ನ ಮಾಡ್ಕೊತಾ ಇದ್ದೀನಿ. ಅದು ಬಂದುಬಿಟ್ಟು ಕಾಪರ್ ಕಲರು ಗೋಲ್ಡ್ ಜರಿ ಥ್ರೆಡ್ನಿಂದ ಮಾಡ್ತಾ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನಾವು ಫಸ್ಟು ಫ್ರೆಂಡ್ಸ್ ನಾನು ಹೇಳೋದು ಬಂದು, ನಾವು ಯಾವ ರೀತಿ ಡ್ರಾಯಿಂಗ್ ಮಾಡ್ಕೊತೀವಿ ಅದ್ರ ಮೇಲೂ ಇರುತ್ತೆ ಕೆಲವೊಂದು ಡಿಸೈನ್ಸು. ಡ್ರಾಯಿಂಗ್ ಚೆನ್ನಾಗಿ ಬಂತು ಅಂತಂದರೆ ನಮಗೆ ಡಿಸೈನ್ಸ್ ಕೂಡ, ನಾವು ಹಾಕೋ ಎಂಬ್ರಾಯ್ಡ್ರಿ ವರ್ಕು ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು ಅಂತ. ಇದನ್ನೆಲ್ಲ ನಾವು ಡ್ರಾಯಿಂಗ್ ಇಲ್ದಿರೇ ಹಾಗೆ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಇದು ನಾವು ಇವಾಗ ರೆಗ್ಯುಲರಾಗಿ ಈ ಫ್ಲವರ್ ಡಿಸೈನ್ಸು, ಲೀಫ್ ಡಿಸೈನ್ಸು ಇಂಥದ್ದೆಲ್ಲ ಆದರೆ ನಾವು ವಿತೌಟ್ ಮಾರ್ಕ್ ಇಲ್ದಿರೇ ಹಾಗೆ ಮಾಡ್ಬೋದು. ಆದರೆ ಈ ಥರ ಪೀಕಾಕು, ಈ ಎಲಿಫೆಂಟು, ಈ ಥರ ಲೋಟಸ್ಸು, ಅಂದರೆ ಏನು ತಾವರೆ ಹೂವಿನ ಡಿಸೈನ್, ಈ ಥರದ್ದೆಲ್ಲ ಮಾಡಬೇಕಂದ್ರೆ ಒಂದು ಸ್ವಲ್ಪ ಡ್ರಾಯಿಂಗ್ ಹಾಕ್ಕೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ನಾನೇ ಕೈಯಲ್ಲಿ ಬರೆದು ಡ್ರಾಯಿಂಗ್ ಮಾಡ್ಕೊಂಡಿದ್ದೀನಿ, ಓಕೆನಾ? ನೋಡಿ, ಈಗ ನೀಟಾಗಿ ನೀವು ಫ್ರೆಂಡ್ಸ್ ಏನು ಗೊತ್ತಾ, ಅಬ್ಸರ್ವ್ ಮಾಡಿ ನೋಡಿ. ಯಾಕೆ ಅಂತಂದರೆ ಇಲ್ಲಿ ತುಂಬ ಥರ ಸ್ಟಿಚಸ್ಸು ವೇರಿಯೇಷನ್ಸ್ ಆಗುತ್ತೆ ನಿಮಗೆ. ನೋಡಿ, ಈಗ ನಾನು ಆ ಕಾಲ್ಗಳಿಗೆ ಏನು ಮಾಡ್ತಾಯಿದ್ದೀನಿ ಗೊತ್ತಾ, ಫುಲ್ಲು ಸ್ಯಾಟಿನ್ ಸ್ಟಿಚ್ಚಲ್ಲೇ ನಾನು ಮಾಡ್ಕೊಂಡು ಬಂದಿದ್ದೀನಿ. ಈಗ ನಾನು ಇದಕ್ಕೆ ಮೇಲೆ ಏನು ಮಾಡಿದ್ದೀನಿ, ಇದಕ್ಕೆ ಗ್ರೀನ್ ಕಲರು ಸಿಲ್ಕ್ ಥ್ರೆಡ್ಡಿಂದ ನಾನು ಸಿಂಗಲ್ ಒಂದೇ ನಂಬರ್ ಇದರಲ್ಲಿ ಇಟ್ಕೊಂಡು ನಾನು ತುಂಬಿಸ್ಕೊಂಬರ್ತಾಯಿದ್ದೀನಿ. ಒಂದೇ ನಂಬರಲ್ಲಿ ಇಟ್ಕೊಂಡು ಆದಷ್ಟು ನೀವು ಉದ್ದ ಉದ್ದನೇ ತುಂಬಿಸ್ತಾ ಬಂದರೆ ಈ ಥರ ಒಂದು ಡಿಸೈನ್ ನಿಮ್ಗೆ ಕ್ರಿಯೇಟ್ ಆಗುತ್ತೆ. ನೋಡಿ, ಇದು ನೋಡಿ ಈ ಥರ ನನ್ಗೆ ಗೊತ್ತಾಗ್ತಿದೆ ಅನಿಸುತ್ತೆ ನಿಮಗೀಗ. ನೋಡಿ, ಒಂದೇ ನಂಬರಲ್ಲಿ ಇಟ್ಕೊಳ್ಳಿ. ಸುಮ್ಮನೆ ನೀವು ಬೋರ್ಡ್ನ ಹಿಂದಕ್ಕೆ ಮುಂದಕ್ಕೆ ಈ ಥರ ಮಾಡ್ತಾ ಹೋದರೆ ಒಂಥರ ಸ್ಟಿಚಸ್ಸು ನೀಟಾಗಿ ತುಂಬಿಕೊಳ್ಳುತ್ತೆ ಅಲ್ಲೆಲ್ಲ ಖಾಲಿ ಇರೋ ಪ್ಲೇಸಸ್ಸಲ್ಲಿ. ನೋಡಿ, ಇದೇ ಥರ ಮಾಡಿ ಚೆನ್ನಾಗಿ ಬರುತ್ತೆ. ಕಾಲುಗಳಿಗೂ ಅಷ್ಟೇ ಅದೇ ಥರನೇ ಮಾಡಿದ್ದೀನಿ. ಮಾತ್ರ ಫುಲ್ಲು ಫಿನಿಶಿಂಗ್ ಆಗುವಷ್ಟೊತ್ತಿಗೆ ಒಳ್ಳೆ ಲುಕ್ ಬಂದಿದೆ ಫ್ರೆಂಡ್ಸ್. ಇದು ಬಂದುಬಿಟ್ಟು ನಾನು ನಿನ್ನೆ ತಾನೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಕಂಪ್ಯೂಟರ್ ಎಂಬ್ರಾಯ್ಡರಿ ಡಿಸೈನ್ ಇದು. ಇದನ್ನು ನಾನು ನಾರ್ಮಲ್ ಮಿಷಿನಲ್ಲಿ ಮಾಡಿದ್ದೀನಿ ನೋಡಿ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಅದು ಬಂದುಬಿಟ್ಟು ನಾನು ನಿಮಗೆ ಫ್ರಂಟ್ ಡಿಸೈನ್ ತೋರಿಸ್ಕೊಟ್ಟಿದ್ದೆ.
ಅದರಲ್ಲಿ ಬ್ಯಾಕಲ್ಲಿ ಕೂಡ ಎರಡು ಎಲಿಫೆಂಟ್ ಇದೆ. ಅದರಲ್ಲಿ ಆಪೋಸಿಟ್ ಆಪೋಸಿಟ್ ಎರಡು ಎಲಿಫೆಂಟ್ ಡಿಸೈನ್ ಇದೆ. ಅದೇ ಸೇಮ್ ಇದರಲ್ಲೇ ಇದು ಸ್ಲೀವಿಗೆ ಅವರು ನನಗೆ ಬೇರೆ ಏನು ಡಿಸೈನ್ ಬೇಡ, ಬರೀ ಅಲ್ಲಿ ಬ್ಯಾಕಲ್ಲಿ ಬಾಟಮಲ್ಲಿ ಏನು ಡಿಸೈನ್ ಮಾಡಿದಿರಲ್ಲ ಎಲಿಫೆಂಟು ಅದನ್ನೇ ಹಾಕೊಂಡು ಕೊಡಿ ಅಂತ ಹೇಳಿದರು. ಹಾಗಾಗಿ ನಾನು ಇದನ್ನು ಸ್ಲೀವ್ಗೂ ಕೂಡ ಅದೇ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ನಾವು ಈ ಥರ ಸ್ಟಿಚ್ಚನ್ನ ಫಿಲ್ ಮಾಡೋದ್ರಿಂದ ಹೈಲೈಟಾಗಿ ಕಾಣಿಸ್ತಾ ಹೋಗುತ್ತೆ, ಒಂಥರ ಎದ್ದು ಬಂದಂಗಿರುತ್ತೆ ಸ್ಟಿಚಸ್ಸು, ಚೆನ್ನಾಗಿ ಕಾಣುತ್ತೆ ನೋಡಿ. ಆದಷ್ಟು ಗ್ಯಾಪ್ ಜಾಸ್ತಿ ಬಿಡಬೇಡಿ. ಗ್ಯಾಪ್ ಬಿಟ್ಟರೆ ಏನಾಗುತ್ತೆ, ಅಲ್ಲಲ್ಲೇ ಓಪನ್ ಕಾಣಿಸ್ತಾ ಇರುತ್ತೆ, ಅಂದರೆ ಫ್ಯಾಬ್ರಿಕ್ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಫುಲ್ ಫಿಲ್ ಆಗೋ ಥರ ನೋಡಿಕೊಂಡು ತುಂಬಿಸಿ, ಓಕೆನಾ. ಮತ್ತು ನೋಡಿ, ಈಗ ಅಲ್ಲಿ ಒಳಗಡೆ ನಾನು ಸರ್ಕಲ್ ಡಿಸೈನ್ ಹಾಕ್ಕೊಂಡಿದ್ದೆ, ಅಲ್ಲಿ ನಾನು ಬುಟ್ಟಗಳನ್ನ ಹಾಕ್ಕೋತಾ ಇದ್ದೀನಿ. ಈ ಬುಟ್ಟಾಸೆಲ್ಲ ಹಾಕೋದೆಲ್ಲ ಕಲೀರಿ ಫ್ರೆಂಡ್ಸ್, ನೀವು ತುಂಬ ಒಳ್ಳೆಯದು. ಇದನ್ನು ಕಲಿಯೋದ್ರಿಂದ ತುಂಬ ಡಿಸೈನ್ನ ನಾವು ಕ್ರಿಯೇಟ್ ಕೂಡ ಮಾಡ್ಬೋದು. ಒಂದು ಫ್ಲವರ್ ಡಿಸೈನ್ ನಿಮಗೆ ನೀಟಾಗಿ ಬರ್ತಾ ಇಲ್ಲ ಅಂದರೆ ಒಂದು 5 ಅಥವಾ 6 ಬುಟ್ಟ ಹಾಕಿದ್ರೆ ಸಾಕು, ಅದರಲ್ಲೇ ಒಂದು ಫ್ಲವರ್ ಡಿಸೈನ್ ಕೂಡ ಕ್ರಿಯೇಟ್ ಆಗುತ್ತೆ. ನೋಡಿ, ಈಗ ನಾನು ಇದನ್ನು ಜರಿ ಥ್ರೆಡ್ಡಿಂದ ಮಾಡ್ಕೊಂಡಿದ್ದೀನಿ, ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ. ಏನಕ್ಕೆ ಅಂತಂದರೆ ಅದು ಕಾಂಟ್ರಾಸ್ಟ್ ನಮಗೆ ಕಾಣಬೇಕು. ಇವಾಗ ಆನೆ ಅಂಬಾರಿ ಮೇಲೆ ಏನಾದರೂ ಒಂದು ಬಟ್ಟೆ ಹೊತ್ತಿಸಿರ್ತಾರಲ್ವ, ಅದು ನಮಗೆ ಡಿಫ್ರೆಂಟಾಗಿ ಕಾಣಿಸ್ತಾ ಹೋಗುತ್ತೆ. ಆ ಡಿಸೈನ್ನ ನಾವಿಲ್ಲಿ ನಾರ್ಮಲ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಕ್ರಿಯೇಟ್ ಮಾಡಿರೋದು, ಓಕೆನಾ. ಹಾಗಾಗಿ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು. ಅವ್ರಿಗೂ ತುಂಬ ಇಷ್ಟಪಟ್ಟಿದ್ದಾರೆ ಇದು ಡಿಸೈನು. ಅವರೇ ಕಳಿಸಿದ್ದು ಡಿಸೈನ್ ಇದು ನನಗೆ, ನನ್ನ ಹತ್ರ ಇರಲಿಲ್ಲ ಇದು ಡಿಸೈನು. ಹಾಗಾಗಿ ನಾನು ಅವರು ಒಟ್ನಲ್ಲಿ ನಾನು ಹೇಳಲ್ವ, ಅವ್ರು ಯಾರು ಯಾವ ಡಿಸೈನ್ ಕಳಿಸಿದ್ರು ನಾನು ಮಾಡಿಕೊಡ್ತೀನಿ, ನಾನು ಮಾಡಲ್ಲ ಅಂತ ಹೇಳಲ್ಲ. ಹಾಗೆ ನೀವು ಕೂಡ ಅಷ್ಟೇ ಇದಾಗಿ ಇವಾಗ ನಾನು ಹಾಕ್ತಾರೋಂಥ ವೀಡಿಯೋಸ್ ಎಲ್ಲ ನೋಡಿ ಕಲಿತು ಅದೇ ರೀತಿ ನೀವು ಕೂಡ ನಾವು ಯಾವುದೇ ಡಿಸೈನ್ ಕೊಟ್ಟರು ಮಾಡ್ತೀವಪ್ಪ ಅನ್ನೋ ಮಟ್ಟಕ್ಕೆ ಎಲ್ಲರೂ ಪ್ರಿಪೇರ್ ಆಗಿ, ಆಯಿತಾ. ಪ್ರಾಕ್ಟೀಸ್ ಮಾಡಿ. ನಾನು ಇವಾಗ ಏನು ನಿಮಗೆ ವೀಡಿಯೋಸ್ ಹಾಕ್ತಾ ಇದ್ದೀನಲ್ವಾ, ಹಾಗಾಗಿ ನೀವು ನೀಟಾಗಿ ನೋಡಿ ಅದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಚೆನ್ನಾಗಿ ಮಾಡ್ಬೋದು ನೀವು. ನಾವು ಹೇಳ್ದಷ್ಟೇ ಒಂದೇ ಇದು ಮಾಡಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ನೋಡಿ, ಈಗ ನಾನು ಇದಕ್ಕೆ ಏನು ಮಾಡಿದ್ದೀನಿ ಅಂದರೆ ಪರ್ಪಲ್ ಕಲರ್ ಥ್ರೆಡ್ಡಲ್ಲಿ, ಸಿಲ್ಕ್ ಥ್ರೆಡ್ಡಲ್ಲಿ ಒಳಗಡೆ ತುಂಬಿಸ್ತಾ ಇದ್ದೀನಿ. ಏನು ಆ ಮೇಲ್ಗಡೆ ತಲೆ ಮೇಲೆ ಬರುತ್ತಲ್ಲ ಅದು ಬಂದುಬಿಟ್ಟು ಪರ್ಪಲ್ ಕಲರ್ ಥ್ರೆಡ್ಡಲ್ಲಿ ತುಂಬಿಸಿರೋದು. ಬ್ಲೌಸ್ ಪೀಸ್ ಏನಿತ್ತು ಅದೇ ಕಲರ್ ಅದು. ಹಾಗಾಗಿ ಯಾಕಂದರೆ ನಾವು ನಿನ್ನೆ ಬ್ಯಾಕ್ ಡಿಸೈನು ಫ್ರಂಟ್ ಡಿಸೈನ್ ಮಾಡಿದ್ದೀನಲ್ಲ, ಅದರಲ್ಲಿ ಕೂಡ ನಾನು ಪರ್ಪಲ್ ಕಲರ್ ಥ್ರೆಡ್ನ ಕಾಂಬಿನೇಷನ್ ಮಾಡ್ಕೊಂಡಿದ್ದೀನಿ, ಹೈಲೈಟಾಗಿ ಕಾಣಲಿ ಅಂತ. ನೋಡಿ, ಆನೆ ದಂತ ಬಂದ್ಬಿಟ್ಟು ಅದನ್ನು ನಾನು ಪರ್ಪಲ್ ಕಲರ್ ಥ್ರೆಡ್ ಅಂತಲೇ ಮಾಡಿದ್ದೀನಿ. ಪಾದಗಳನ್ನು ಅದರಲ್ಲೇ ಮಾಡ್ಕೊಂಡಿದ್ದೀನಿ. ಈ ಥರ ನಾವು ಕಾಂಟ್ರಾಸ್ಟ್ ಕಲರ್ನ ಯೂಸ್ ಮಾಡೋದ್ರಿಂದ ಡಿಸೈನ್ ಯಾವುದೇ ಆದರೂ ಹೈಲೈಟಾಗಿ ಕಾಣಿಸುತ್ತೆ. ಅದೇ ನೀವು ಎಲ್ಲ ಸೇಮ್ ಒಂದೇ ಥರ ಆ್ಯಸ್ it is ಏನು ಥ್ರೆಡ್ ಇದೆ ಒಂದೇ ಥ್ರೆಡ್ಡಲ್ಲಿ ಮಾಡಿದ್ರೆ ಕಾಂಟ್ರಾಸ್ಟ್ ಇರಲ್ವಲ್ಲ, ಹಾಗಾಗಿ ಲುಕ್ ಕಡಿಮೆ ಆಗುತ್ತೆ. ನೋಡಿ, ಇದಕ್ಕೆ ಯಾವ ಬಾಲ್ ಚೈನ್ ಅಟ್ಯಾಚ್ ಮಾಡಿಲ್ಲ, ಸ್ಟೋನ್ ಚೈನ್ ಅಟ್ಯಾಚ್ ಮಾಡಿಲ್ಲ, ಏನೂ ಇಲ್ಲ, ಬರೀ ಥ್ರೆಡ್ ವರ್ಕ್ ಅಷ್ಟೇ. ಫುಲ್ಲು ಬ್ಲೌಸೇ ಅಷ್ಟು ಇದು, ಏನು ಯಾವ ಸ್ಟೋನನ್ನು ಹಾಕಿಲ್ಲ ನಾನು, ಬರೀ ಸಿಂಗಲ್ ಒಂದೊಂದು ಸ್ಟೋನ್ ಬೇಕು ಅಂತೇಳಿ ಹಾಕಿದ್ದೀನಿ ಹೈಲೈಟಾಗಿ ಕಾಣಲಿ ಅಂತ. ಆದರೆ ನೋಡಿ, ಇದು ಬರೀ ಥ್ರೆಡ್ ವರ್ಕಲ್ಲೇ ಮಾಡಿರುವಂಥದ್ದು, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಮತ್ತು ನಾನು ಹೇಳೋದೇನಪ್ಪ ಅಂತಂದರೆ ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್, ಓಕೆನಾ. ನೀವು ತುಂಬ ಪ್ರಾಕ್ಟೀಸ್ ಮಾಡೋದ್ರಿಂದ ಅಂದರೆ ಇನ್ನೊಂದು ಏನು ಮಾಡಿ ಗೊತ್ತಾ, ನೀವು ಏನೋ ಒಂದು ನಿಮ್ಗೆ ಒಂಚೂರು ಬರ್ತಾ ಇದೆ ಅಂದರೆ ನೀವೇ ಓನಾಗಿ ಏನಾದರೂ ಒಂದು ಕ್ರಿಯೇಟ್ ಮಾಡಿ. ನಾವು ಹೇಳಿದ್ದನ್ನೇ ಇವಾಗ ನಾವು ಯಾವುದೋ ಡಿಸೈನ್ ತೋರಿಸಿದ್ರು ಅದನ್ನೇ ಮಾಡಬೇಕು ಅಂತ ಏನೂ ಇಲ್ಲ ಫ್ರೆಂಡ್ಸ್. ನಿಮಗೆ ನಿಮ್ಮದು ಒಂದು ಏನಂತೀರ, ನಿಮ್ಮ ಸ್ವಂತ ಇದರಿಂದ ಒಂದು ಡಿಸೈನ್ನ ನೀವು ಕ್ರಿಯೇಟ್ ಮಾಡಿ ಕಲಿಬೋದು. ಎಲ್ಲ ಸುಮಾರು ನಾನು ಅಷ್ಟೇ ಕೆಲವೊಂದು ಡಿಸೈನ್ಸ್ನ ನಾನು ಅಲ್ಲಿ ಏನೋ ಇರುತ್ತೆ ಅದ್ರ ರಿಲೇಟೆಡ್ ತೊಗೊಂಡು ಬೇರೆ ಇನ್ನೇನೋ ಒಂದು ಡಿಸೈನ್ನ ಕ್ರಿಯೇಟ್ ಮಾಡಿ ಮಾಡ್ತೀವಿ. ನೆಕ್ ಬೇರೆದಿರುತ್ತೆ, ಇಲ್ಲ ಸ್ಲೀವ್ ಬೇರೆದಿರುತ್ತೆ. ಆ ಥರ ನೀವು ಅಷ್ಟೇ ಆ ಥರ ಎಲ್ಲ ಕ್ರಿಯೇಟ್ ಮಾಡಿ ಮಾಡೋದನ್ನ ಕಲೀರಿ. ಇವಾಗ ನಾವೇನೋ ತೋರಿಸ್ತೀವಿ, ಯಾರೋ ತೋರಿಸಿದ್ರು ಯಾವುದೋ ಒಂದು ಡಿಸೈನ್ ಇತ್ತು ಅದನ್ನೇ ಮಾಡಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ಯಾವತ್ತು ನಮ್ಮ ಓನ್ ಕ್ರಿಯೇಷನ್ಸ್ ಇದ್ದಾಗ ಅದು ಇನ್ನೂ ಚೆನ್ನಾಗೇ ಲುಕ್ ಕೊಡುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ಹಾಗಾಗಿ ನೀವು ಅಷ್ಟೇ ಕಲೀರಿ. ಕಲಿಯೋದ್ರ ಜೊತೆಗೆ ನಿಮ್ಮದು ಓನಾಗಿ ಸ್ವಲ್ಪ ಅದಕ್ಕೆ ಯೂಸ್ ಮಾಡಿ. ಆವಾಗ ನಿಮ್ಮ ಮೈಂಡ್ ಓಡ್ತಾ ಹೋಗುತ್ತೆ, ಓ ಹೌದಲ್ಲ, ಈ ಥರ ಮಾಡೋದ್ರಿಂದನೂ ಮಾಡ್ಬೋದಲ್ವ, ಅವ್ರು ಹೇಳ್ಕೊಟ್ಟಿದ್ದೆ ನಾವು ಯಾಕೆ ಮಾಡಬೇಕು, ಸ್ವಲ್ಪ ಒಂದು ಆಚೆ ಈಚೆ ಮಾಡೋಣ, ಏನೋ ಒಂದು ಹೊಸದಾಗಿ ಕಂಡುಹಿಡಿಯೋಣ ಅಂತ ಅಂದ್ಬಿಟ್ಟು ಮಾಡಿ, ಚೆನ್ನಾಗಿ ಕಾಣುತ್ತೆ. ನೋಡಿ, ಈಗ ನಾನು ಆಲ್ರೆಡಿ ಸಿಂಪಲ್ಲಾಗಿ ನಾನು ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ಇದು ಮಾಡ್ಕೊಂಡಿದ್ದೆ, ಏನು ಔಟ್ಲೈನ್ ಮಾಡ್ಕೊಂಡಿದ್ದೆ ಅಲ್ವಾ. ಇದು ಇವಾಗ ನಾನು ಸ್ವಲ್ಪ ಥಿಕ್ನೆಸ್ಸಾಗಿ ಕಾಣೋ ಥರ ಔಟ್ಲೈನ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಆವಾಗ ನಮಗೆ ನೋಡಿ, ಈಗ ನಿಮ್ಮ ಮುಂಚೆ ಏನಾಗ್ತಿತ್ತು, ಡಿಸೈನ್ ಎಲ್ಲ ಮರ್ಜಾಗಿ ಕಾಣಿಸ್ತಾ ಇತ್ತು. ಈಗ ನೋಡಿ ಆ ಥರ ಕಾಣಿಸ್ತಾ ಇಲ್ಲ, ಏನು ಶೇಪ್ ಎಲ್ಲ ನೀಟಾಗಿ ಗೊತ್ತಾಗ್ತಿದೆ. ನೀವೇನು ಮಾಡ್ತಿದ್ದೀರಾ ನೋಡೋರಿಗೆ, ಓ ಇದು ಒಂದು ಎಲಿಫೆಂಟೇ ಅನ್ನೋದು ಒಂದು ನೀಟಾಗಿ ಗೊತ್ತಾಗುತ್ತೆ ನೋಡಿದಾಗ. ಆ ಥರ ಕಾಣಲಿ ಅಂತ ಔಟ್ಲೈನ್ ಮಾಡೋದು, ಓಕೆನಾ. ಇಲ್ಲ ಅಂತಂದರೆ ಏನಾಗುತ್ತೆ, ಬ್ಲೌಸ್ ಪೀಸ್ಗೂ ಅದಕ್ಕೂ ಫುಲ್ಲು ಮರ್ಜಾದಂಗೆ ಕಾಣಿಸ್ತಾ ಇರುತ್ತೆ. ಮತ್ತು ಯಾರಿಗಾದ್ರೂ ಸ್ಟಿಚ್ಚು ಮತ್ತು ಎಂಬ್ರಾಯ್ಡ್ರಿ ವರ್ಕ್ ಏನಾದರೂ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಡಿಸ್ಪ್ಲೇ ಆಗುತ್ತೆ ಫ್ರೆಂಡ್ಸ್. ಆ ನಂಬರಿಗೆ ಕಾಲ್ ಆದರೂ ಮಾಡಿ, ಇಲ್ಲ ವಾಟ್ಸಪ್ ಆದರೂ ಮಾಡಿ. ಮತ್ತು ತುಂಬ ಜನ ನಂಗೆ ಕಾಲ್ ಮಾಡಿ ಕೇಳ್ತಾ ಇದ್ದೀರಾ, ಮೇಡಮ್ ನೀವು ಯಾಕೆ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡ್ತಾ ಇಲ್ಲ, ಆನ್ಲೈನ್ ಕ್ಲಾಸಲ್ಲೇ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು. ನಾನು ಅವತ್ತೂ ಹೇಳಿದ್ದೀನಿ ಆನ್ಲೈನ್ ಕ್ಲಾಸ್ ಮಾಡ್ಬೋದು. ನನಗೆ ಯಾರು ನಿನ್ನೆ ಒಬ್ಬರು ಗುಬ್ಬಿಯಿಂದ ಒಬ್ಬರು ಕಾಲ್ ಮಾಡಿದರು, ಮತ್ತು ಯಾರು ತುಂಬ ಜನ ಮಾಡಿದರು, ಅದು ಯಾರೋ ಬೇರೆಯವರು ಯಾವುದೋ ಊರು ನಂಗೆ ನೆನಪಿಗೆ ಬರ್ತಾಯಿಲ್ಲ. ತುಂಬ ಕಾಲ್ಸ್ ಬಂದಾಗ ಯಾವುದು ಅಂತ ನಾವು ನೆನಪಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಹಂಗಾಗಿ ಅವರೆಲ್ಲ ಕಾಲ್ ಮಾಡಿದರು, ಇಲ್ಲ ಮೇಡಮ್ ನೀವು ಮಾಡಿ. ಮತ್ತು ಇಲ್ಲಿ ರಾಮನಗರ ಅಂತೆ ಅವರೊಬ್ಬರು ಕಾಲ್ ಮಾಡಿದರು, ನೀವು ಮನೇಲೇ ಕ್ಲಾಸ್ ಮಾಡಿ, ಇಲ್ಲ ಆಫ್ಲೈನ್ ಕ್ಲಾಸ್ ಮಾಡಿ, ನಾವು ಬಂದು ಕಲಿತೀವಿ ಅಂತ ಅಂದ್ಬಿಟ್ಟು. ಹಾಗಾಗಿ ನಂಗೆ ಮನೆಯಲ್ಲೂ ಮಾಡೋಕ್ಕಾಗಲ್ಲ. ಜೊತೆಗೆ ಏನಂತಂದರೆ ನನ್ನ ಫೋನ್ ತುಂಬ ಪ್ರಾಬ್ಲಮ್ ಫ್ರೆಂಡ್ಸ್, ಹಂಗಾಗಿ ನನಗೆ ಜಾಸ್ತಿ ಪ್ರಾಬ್ಲಮ್ ಆಗ್ತಿದೆ. ಈ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೂ ಅಷ್ಟೇ ಏನಾಗುತ್ತೆ ಗೊತ್ತಾ, ಇವಾಗ ನಾನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂದರೆ ಫುಲ್ ಎಲ್ಲ ಡಿಲೀಟ್ ಮಾಡಬೇಕು ಅದನ್ನು. ಸ್ಟೋರೇಜ್ ಪ್ರಾಬ್ಲಮ್ ಜಾಸ್ತಿ ಆಗಿದೆ. ಬೇರೆ ಒಂದು ಹೊಸ ಫೋನ್ ತೊಗೊಂಡ್ಮೇಲೆ ಗ್ಯಾರಂಟಿ ಮಾಡ್ತೀನಿ. ಯಾಕೆ ಅಂತಂದರೆ ನನಗೆ ಫೋನ್ ಬೇಕು, ಫೋನಲ್ಲಿ ಡೈಲಿ ಡೈಲಿ ಅಪ್ಲೋಡ್ ಮಾಡಬೇಕು ವೀಡಿಯೋಸ್ನ. ನಿಮಗೆ ಹೋಮ್ವರ್ಕ್ ಅಂತ ಏನು ಕೊಡಬೇಕಾಗತ್ತೆ, ನಾವು ಏನು ಹೇಳ್ಕೊಡ್ತೀವಿ, ಮತ್ತು ನೀವೆಲ್ಲ ಏನು ಮಾಡಿ ಕಲ್ತಿರೋದು ನಮಗೆ ಕೊಡ್ತೀರಲ್ವ, ಹೋಮ್ವರ್ಕ್ ಥರ ಮಾಡಿ ಕಳಿಸ್ತೀರಾ, ಅದನ್ನು ನಾವು ಚೆಕ್ ಮಾಡಬೇಕಾಗತ್ತೆ. ಅದೆಲ್ಲ ಪ್ರೊಸೀಜರ್ ಇರುತ್ತೆ. ಹಾಗಾಗಿ ಈಗ ಸದ್ಯಕ್ಕೆ ನನ್ನ ಫೋನ್ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಅದನ್ನು ಮಾಡೋಕ್ಕಾಗ್ತಾಯಿಲ್ಲ. ನೋಡಿ, ಈಗ ನಾನು ಅದಕ್ಕೆ ನಿಮಗೆಲ್ಲ ಗೊತ್ತೇ ಇರುತ್ತೆ ಆನೆ ಯಾವ ರೀತಿ ಏನು ಅಂಬಾರಿ ಆನೆ ಅಂತಂದರೆ ಯಾವ ರೀತಿ ಅದಕ್ಕೆಲ್ಲ ಇದು ಮಾಡಿರ್ತಾರೆ ಅಂತ. ಇದೆಲ್ಲ ಅಷ್ಟೇ, ಅಲ್ಲಿ ಫಿಗರಲ್ಲಿ ಇರಲಿಲ್ಲ ಚಿತ್ರದಲ್ಲಿ, ನನಗೆ ಕಳಿಸಿದಂಥ ಇದರಲ್ಲಿ ಇದು ನಾನು ಕ್ರಿಯೇಟ್ ಮಾಡಿರುವಂಥದ್ದು. ಹಾಗಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅದು. ನೋಡಿ, ಆ ಬುಟ್ಟಗಳು ಹಾಕ್ತಾ ಇದ್ದೀನಲ್ಲ ಪುಟ್ ಪುಟ್ಟದಾಗಿ, ಅದೆಲ್ಲ ಅಷ್ಟೇ, ಏನು ಅದು ಮಣಿ ಮಣಿ ಥರ ಕಾಣಿಸುತ್ತೆ ನಾವು ಹಾಕಿದಾಗ. ಯಾಕಂದರೆ ಇದಕ್ಕೆ ನಾವು ಬಾಲ್ ಚೈನ್ ಹಾಕಿಲ್ಲ, ಸ್ಟೋನ್ ಚೈನ್ ಹಾಕಿಲ್ಲ. ಹಾಗಾಗಿ ನಾವು ಈ ಥರ ಕ್ರಿಯೇಟ್ ಮಾಡಿ ಡಿಸೈನ್ನ ಚೆನ್ನಾಗಿ ಕಾಣೋ ಥರ ಮಾಡ್ಬೋದು, ಗೊತ್ತಾಯ್ತಾ?
ಮತ್ತು ನೀವೆಲ್ಲ ಎಷ್ಟು ಮಟ್ಟಕ್ಕೆ ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅನ್ನೋದು ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ ಏನು ಅನ್ನಿಸ್ತು ನಿಮಗೆ ಅಂತಲೂ ಅದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಇನ್ನೊಂದು ವೀಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ, ನೋಡೋಣ. ನಾಳೆ ಅಥವಾ ನಾಡಿದ್ರಲ್ಲಿ ಇನ್ನೂ ಒಂದು ವೀಡಿಯೋ ಹಾಕ್ತೀನಿ. ಎಲ್ಲರೂ ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾತ್ರ ಯಾರೂ ನಿಲ್ಲಿಸ್ಬೇಡಿ. ಮತ್ತು ಇನ್ನೊಬ್ಬರು ಏನಂತ ಹೇಳಿದ್ರು ಗೊತ್ತಾ ಫ್ರೆಂಡ್ಸ್, ಏನಂದರೆ ಮುಂದೆಯಿಂದ ನಮಗೆ ನಂಬರ್ ತೋರಿಸಿ ಒಂದು ವೀಡಿಯೋ ಮಾಡಿ ಹಾಕಿ ಮೇಡಮ್, ನಮ್ಗೆ ನಂಬರೇ ಗೊತ್ತಾಗಲ್ಲ ಅಂತ ಹೇಳಿದ್ರು. ನೋಡಿ ಈಗ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆದರೆ ಅದನ್ನು ಮಾಡ್ತೀನಿ ಫ್ರೆಂಡ್ಸ್ ನಾನು, ಓಕೆನಾ. ಆನೆ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೀವು ಎಲ್ಲರೂ ಟ್ರೈ ಮಾಡಿ, ಆದಷ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಫುಲ್ ವೀಡಿಯೋ ನೋಡಿ. ಫುಲ್ ವೀಡಿಯೋ ನೋಡೋದ್ರಿಂದ ನಿಮಗೆ ಮಧ್ಯ ಮಧ್ಯೆ ಏನಾದ್ರು ಟಿಪ್ಸ್ ಹೇಳಿದ್ರೆ ಗೊತ್ತಾಗುತ್ತೆ, ಓಕೆನಾ. Thank you for watching. Bye bye.